ಒಂದು ಶಬ್ದ ನಾವು ಅವಾಗವಾಗ ರಾಂಗಾಗಿ ಪ್ರಿಡಿಕ್ಟ್ ಮಾಡ್ತಾ ಇರ್ತೀವಿ. ಏನಂದರೆ ಮನಸ್ಸನ್ನು ಹತೋಟಿಗೆ ತರೋದು, ಮನಸ್ಸನ್ನು ನಿಯಂತ್ರಿಸೋದು. ಈ ಶಬ್ದ ಇಟ್ಕೊಂಡು ನಾವು ಯಾವಾಗ ಅದರ ಹಿಂದೆ ಬೀಳ್ತೀವಿ, ಆಗಲೇ ಮನಸ್ಸು ಇನ್ನೂ ಹೆಚ್ಚು ಹತೋಟಿ ತಪ್ಪುವಂಥದ್ದು, ಚಂಚಲವಾಗ್ತಾ ಹೋಗ್ತದೆ.
ಹೌದು, ಚಂಚಲ ಆಗಿ.
ಮನಸ್ಸು ಅನ್ನೋದು ಒಂದು ಮಗು ಇದ್ದ ಹಾಗೆ.
ಹೌದು.
ಆ ಮಗುವನ್ನ ನೀವು ಒಂದು ರೂಮ್ನಲ್ಲಿ ಕೂಡ ಹಾಕ್ಬಿಟ್ರೆ, ನೀವು ಸುಮ್ಮನೆ ಬಿಡಿ ಮಗುನ, ಆರಾಮಾಗಿ ಆಟ ಆಡ್ಕೊಂಡು ಅದ್ರ ಪಾಡಿಗೆ ಅದಿರ್ತದೆ.
ಹೌದು.
ನೀವು ಯಾವಾಗ ಒಂದು ರೂಮ್ನಲ್ಲಿ, ಒಂದು ಕೊಠಡಿಯಲ್ಲಿ ಕೂಡ ಹಾಕಕ್ಕೆ ಪ್ರಯತ್ನ ಮಾಡ್ತೀರಿ, ಆಗ ಅದು ಇನ್ನೂ ಹೆಚ್ಚು ಹಠ ಮಾಡೋಕ್ಕೆ ಶುರು ಮಾಡ್ತದೆ. ನಮಗೆಲ್ಲ ಹಿಂದೆ ನೋಡ್ತಾ ಇದ್ವಿ ನಾವು ಚಿಕ್ಕವರಿದ್ದಾಗ, ಇವನು ತುಂಬ ಹಠ, ತುಂಬ ತುಂಟ ಇವನು ಅಂತ ಹೇಳಿ ಕಾಲಿಗೆ ದಾರ ಕಟ್ಬಿಟ್ಟು ಒಂದು ಕಡೆ ಹಾಕ್ಬಿಡೋರು.
ಹೌದು.
ಆಗಲೇ ಮಗು ಇನ್ನೂ ಹೆಚ್ಚು ಅಳುವಂಥದ್ದು, ಈ ಥರದ್ದೆಲ್ಲ ಮಾಡೋದು. ಹಾಗಾಗಿ ಮನಸ್ಸನ್ನು ಹಾಗೆ ಹತೋಟಿ ಅನ್ನುವಂಥದ್ದು ಮಾಡಬೇಡಿ. ಅದಕ್ಕೆ ಸಂಸ್ಕಾರ ಕೊಡ್ತಾ ಹೋಗಿ, ಅದಕ್ಕೆ ಬೇರೆ ಮಾರ್ಗವನ್ನು ಹೇಳ್ತಾ ಹೋಗಿ. ಇದಕ್ಕಿನ್ನೂ ಸುಲಭವಾದದ್ದು ಏನು ಅಂದರೆ, ಮನು ಕೂಡ ಹೇಳುವಂಥದ್ದು ಏನಂದರೆ, ಪ್ರಾಣಾಯಾಮ ಏನಿದೆ, ನೀವು ರೆಗ್ಯುಲರ್ ಆಸನದ ಜೊತೆಗೆ ವಿಶೇಷವಾಗಿ ಪ್ರಾಣಾಯಾಮವನ್ನು ಯಾರು ಪ್ರತಿನಿತ್ಯ ಅಭ್ಯಾಸ ಮಾಡ್ತಾರೆ, ದಹ್ಯಂತೆ ಧಾಯಮನಾನಾಂ ಧಾತೂನಾಂಚ ಯಥಾಮಲಾಹ, ಮನು ಮನುಸ್ಮೃತಿನಲ್ಲಿ ಹೇಳುವಂಥದ್ದು. ಹೇಗೆ ಧಾತುನಲ್ಲಿರುವಂಥ ಕಶ್ಮಲಗಳು ಬೆಂಕಿಯಲ್ಲಿ ಸುಟ್ಟಾಗ ಅದು ಕರ್ಗ್ ಹೋಗಿ ಶುದ್ಧವಾಗ್ತದೋ, ಯಾರು ರೆಗ್ಯುಲರ್ ಪ್ರಾಣಾಯಾಮ ಮಾಡ್ತಾ ಹೋಗ್ತಾರೋ ಅವರ ಮನಸ್ಸಿನಲ್ಲಿರುವಂಥ ದೋಷಗಳು, ಬೇರೆ ಬೇರೆ ಥರದ ಪ್ರಲೋಭನೆಗಳು ದಗ್ಧವಾಗಿ ಸುಟ್ಟು ಹೋಗಿ ಮನಸ್ಸು ಕೂಡ ಪ್ಯೂರ್ ಆಗಲಿಕ್ಕೆ, ಶುದ್ಧವಾಗಲಿಕ್ಕೆ ಪ್ರಾಣಾಯಾಮ ಅತ್ಯಂತ ಅದ್ಭುತ ಮಾರ್ಗ ಅಂತ ಮನು ಹೇಳ್ತಾರೆ.